ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ವಿರೋಧಿಸಿ ನಿಟ್ಟೂರಿನಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ ರೈತ ಸಂಘ ಹಾಗೂ ಮುಖಂಡರು ಪಕ್ಷಾತೀತವಾಗಿ ಹೋರಾಟ ಆರಂಭವಾಗಿದೆ. ಪೊಲೀಸ್ ಸರ್ಪಗಾವಲಿನಲ್ಲಿ ಪ್ರತಿಭಟನೆ ಆರಂಭವಾಗಿದ್ದು, ರೈತ ಸಂಘದವರು ಹಾಗೂ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರೈತರು ಹಾಗೂ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಪಕ್ಷಾತೀತವಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಮಾತನಾಡಿ, ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ. ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಲಿಂಕ್ ಯೋಜನೆಗೆ ಪ್ರತಿಭಟನೆ ಕರೆ ಕೊಟ್ಟಿದ್ದೇವೆ. ಎಲ್ಲ ರೈತರು ಪಕ್ಷಾತೀತವಾಗಿ ಭಾಗವಹಿಸಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಸತ್ತು ಹೋಗಿದೆ. ಪೊಲೀಸರನ್ನ ಬಳಸಿಕೊಂಡು ನಮ್ಮನ್ನ ಅರೆಸ್ಟ್ ಮಾಡುವುದಕ್ಕೆ ಬಂದಿದ್ದಾರೆ. ನಮ್ಮ ಹೆಣದ ಮೇಲೆ ನೀರನ್ನ ತೆಗೆದುಕೊಂಡು ಹೋಗಲಿ ಎಂದು ಎಚ್ಚರಿಕೆ ನೀಡಿದರು.
ಕೊರಟಗೆರೆ ಇರ್ಬೋದು, ಮಧುಗಿರಿ ಇರ್ಬೋದು, ತುಮಕೂರಿಗೆ ನಗರಕ್ಕೆ ಕುಡಿಯೋ ನೀರು ಇರ್ಬೋದು, ನಾನು ಟೈಲೆಂಡ್ ಅಲ್ಲಿ ಬರ್ತೀನಿ, ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ ಇರ್ಬೋದು, Gubbi ಇರ್ಬೋದು, ತುರುವೇಕೆರೆ ಇರ್ಬೋದು, ಸುಮಾರು ಹತ್ತು ವಿಧಾನಸಭಾ ಕ್ಷೇತ್ರದ ಬಾಯಿಗೆ ಮಣ್ಣಾಕುವಂತ ಪರಿಸ್ಥಿತಿ ಬರುತ್ತೆ. ಯಾರೋ ಒಬ್ಬರಿಗೆ ಸ್ವಾರ್ಥಕ್ಕೋಸ್ಕರ ಈ ರೀತಿಯ ಯೋಜನೆಗಳನ್ನ ಮಾಡಿ ನೀವು ಅನುಷ್ಠಾನ ಮಾಡಿ ಎದುರಿಸಿ ಪೊಲೀಸವ್ರನ್ನ ಬೆದರಿಸಿ, ಪ್ರಜಾಪ್ರಭುತ್ವದಲ್ಲಿ ಪ್ರಭುತ್ವ ಏನ್ ಹೇಳುತ್ತೋ ಅದನ್ನ ಪೊಲೀಸವ್ರು ಕೇಳ್ತಾರೆ. ನಾನು ಇವತ್ತು ಹೇಳ್ತಾ ಇದ್ದೇನೆ, ಇದು ಇಲ್ಲಿಗೆ ನಿಲ್ಲಲ್ಲ. ಇವತ್ತು ನೀವು ಇಷ್ಟೆಲ್ಲಾ ಫೋರ್ಸ್ ಹಾಕಲು ಇಷ್ಟು ಜನ ಇಲ್ಲಿ ಬಂದು ನಿಂತಿದ್ದೇವೆ. ನಮ್ಮ ರಕ್ತದ ಕಣ ಕಣದಲ್ಲೂ ಹೋರಾಟ ಇದೆ. ನಮ್ಮ ರಕ್ತದ ಕಣ ಕಣದಲ್ಲೂ ನಮ್ಮ ಜೀವವನ್ನ ತ್ಯಾಗ ಮಾಡಕ್ಕೂ ರೆಡಿಯಾಗಿ ನಿಂತಿದ್ದೇವೆ. ನಮ್ಮ ಪ್ರಾಣವನ್ನ ಕೊಡಕ್ಕೂ ನಿಂತಿದ್ದೇವೆ ನಾವು. ನನಗೆ ಬಂದ್ರು ಪೊಲೀಸರು ಬೆಳಗಿನ ಜಾವ ಐದು ಗಂಟೆ ಆರು ಗಂಟೆಲಿ. ನಾನು ಒಂದೇ ಮಾತು ಹೇಳಿದೆ, ನನ್ನ ಕಣ ಕಣದಲ್ಲೂ ಹೋರಾಟ ಇದೆ. ನಾವು ವಿದ್ಯಾರ್ಥಿ ನಾಯಕರಾಗಿ ಬಂದಂತವ್ರು, ನಾವೆಷ್ಟೋ ಮುಖ್ಯಮಂತ್ರಿಗಳು ನೋಡಿರೋಂಥವ್ರು. ತಾಕತ್ತಿದ್ರೆ ಮುಟ್ಟಿ ಅಂತ ಹೇಳಿದೆ ನಾನು. ಮುಟ್ಟಿ ನೋಡೋಣ ಅಂತ ಹೇಳಿದೆ ನಾನು. ಪೊಲೀಸವ್ರ ಮೇಲೆಲ್ಲ ಸರ್ಕಾರದ ಮೇಲೆ ಸಿಟ್ಟಿತ್ತು. ಎಮರ್ಜೆನ್ಸಿ ಇಂದಿರಾ ಗಾಂಧಿ ತಂದ್ರು, ಆ ರೀತಿ ಎಮರ್ಜೆನ್ಸಿ ಘೋಷಣೆ ಮಾಡ್ಬಿಟ್ಟಿದ್ದಾರೆ ಇಲ್ಲಿ ಸಿದ್ದರಾಮಯ್ಯನವರು. ಇಲ್ಲಿ ನಾನಿವತ್ತು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಪ್ರೀತಿಯಿಂದ ಗೆಲ್ರಿ, ಹನ್ನೊಂದು ಜನ ಶಾಸಕರನ್ನು ಕರೀರಿ, ಆಗು ಹೋಗುಗಳನ್ನ ಚರ್ಚೆ ಮಾಡಿ. ಏನ್ ಅನ್ಯಾಯ ಆಗಿದೆ ಈ ವಾಸುಕ್ ಪಾಪ ಬಾಯಿ ಮುಚ್ಚಿಬಿಟ್ಟು ಇಟ್ಬಿಟ್ಟವ್ರು. ಈ ಕಡೆ ಕಾಂಗ್ರೆಸ್ ಸೇರ್ಸ್ಕೊಂಡು ಆ ಕಡೆ ರಾಜಣ್ಣ ಪರಮೇಶ್ ಡಮ್ಮಿ ಮಾಡಿದ್ರು, ಈ ಕಡೆ ಮಂತ್ರಿ ಆಗ್ತೀನಿ ಅಂತ ಡಿ ಕೆ ಶಿವಕುಮಾರ್ ನಂಬ್ಕೊಂಡು ಕೂತಿದ ವಾಸಣ್ಣ.
ಇನ್ನು ರೈತ ಸಂಘದ ಜಿಲ್ಲಾಧ್ಯಕ್ಷ ಗೋವಿಂದರಾಜು ಮಾತನಾಡಿ, ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ವಿರೋಧಿಸಿ ಇಡೀ ಜಿಲ್ಲೆಯಲ್ಲಿ ರೈತರು ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ ಸರ್ಕಾರಕ್ಕೆ ತುಮಕೂರು ಜಿಲ್ಲೆಯ ರೈತರ ಶಾಪ ತಟ್ಟುತ್ತದೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಏನು ಲಿಂಕ್ ಕ್ಯಾನಲ್ನಿಂದ ಆಗ್ತಕ್ಕಂಥ ಅಪಾಯದ ಬಗ್ಗೆ, ಇಲ್ಲಿವರೆಗೂ ನಡೆದಂತ ಹೋರಾಟಗಳ ಬಗ್ಗೆ ಸಂಕ್ಷಿಪ್ತವಾಗಿ ಮಾತನಾಡಿದ್ದಾರೆ. ತಮಗೂ ಗೊತ್ತಿರ್ತಕ್ಕಂಥ ವಿಚಾರ, ಕಳೆದ ಒಂದೂವರೆ ವರ್ಷಗಳಿಂದ ಈ ಒಂದು ಅವೈಜ್ಞಾನಿಕವಾದಂತ ಅನಗತ್ಯವಾದಂತ ಈ ಲಿಂಕ್ ಕ್ಯಾನಲ್ ಯೋಜನೆ ಬೇಡ. ಈ ಯೋಜನೆ ಕಾರ್ಯಗತ ಆದ್ರೆ ಜಿಲ್ಲೆಯ ಸುಮಾರು ಹತ್ತು ತಾಲೂಕುಗಳ ಪಾಲಿಗೆ ಮರಣ ಶಾಸನ ಆಗ್ತದೆ. ಬಹಳಷ್ಟು ಜನರ ಹುಚ್ಚಮಾಸ್ತಿಗೌಡರು, ವೈ ಕೆ ರಾಮಯ್ಯನವರು, ಇನ್ನೂ ಅನೇಕ ಮಹನೀಯರ ಹೋರಾಟದ ಫಲವಾಗಿ ಇವತ್ತು ತುಮಕೂರು ಜಿಲ್ಲೆಯ ಹತ್ತು ತಾಲೂಕಿನ ಜನ ಇವತ್ತು ನೀರನ್ನ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಬಹಳಷ್ಟು ಅಂತರ್ಜಲ ಮೇಲೆ ಬಂದು ನಾವೆಲ್ಲ ಯಾವುದೇ ನೀರಿನ ಕೊರತೆ ಇಲ್ಲದೆ ನಾವು ಜೀವನವನ್ನ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಲಿಂಕ್ ಕ್ಯಾನಲ್ ಮಾಡೋದ್ರ ಮೂಲಕ ಎಪ್ಪತ್ತನೇ ಕಿಲೋಮೀಟರ್ ಇಂದ ನೂರ ಅರವತ್ತೇಳನೇ ಕಿಲೋಮೀಟರ್ ವರೆಗೆ ಮಾರ್ಗ ಮಧ್ಯದಲ್ಲಿ ಕೊಳವೆ ಲಿಂಕ್ ಕ್ಯಾನಲ್ ಮಾಡೋದ್ರ ಮೂಲಕ ನಮ್ಮ ನೀರನ್ನ ಕತ್ತೊಯ್ದು ರಾಮನಗರಕ್ಕೆ ಹರಿಸ್ತಕ್ಕಂಥ ಹುನ್ನಾರವನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ.
ಇನ್ನು ಈ ಸಂದರ್ಭದಲ್ಲಿ ಜ್ಯೋತಿ ಗಣೇಶ್ ಮಾತನಾಡಿ, ಹೇಮಾವತಿ ವಿಚಾರವಾಗಿ ರಾಮನಗರಕ್ಕೆ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಕುಣಿಗಲ್ ಮೀಸಲಿಟ್ಟು ತೆಗೆದುಕೊಂಡು ಹೋಗಲಿ, ಅದಕ್ಕೆ ನಾವು ವಿರೋಧ ಮಾಡಲ್ಲ. ಆದರೆ ತುಮಕೂರು ಜಿಲ್ಲೆಯ ನೀರನ್ನ ರಾಮನಗರಕ್ಕೆ ಬಿಡುವುದಿಲ್ಲ. ತಕ್ಷಣ ಈ ಯೋಜನೆಯನ್ನ ನಿಲ್ಲಿಸಬೇಕು, ಇಲ್ಲದಿದ್ದರೆ ಮುಂದೆ ದೊಡ್ಡ ಮಟ್ಟದ ಹೋರಾಟ ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಹತ್ತು ವಿಧಾನಸಭಾ ಕ್ಷೇತ್ರ ಪಾವಗಡ ಒಂದ್ಬಿಟ್ಟು ಎಲ್ಲರಿಗೂ ಕೂಡ ಹೇಮಾವತಿಯೇ ಋಣ ಇದೆ. ಹೇಮಾವತಿ ನೀರು ನಮ್ಮ ತುಮಕೂರು ಜಿಲ್ಲೆಗೆ ಇಲ್ಲ ಅಂದ್ರೆ ತುಮಕೂರು ಜಿಲ್ಲೆ ಪಾವಗಡಕ್ಕಿಂತ ಕಡೆ ಆಗಿರ್ತಿತ್ತು, ಬರಗಾಡ ಆಗ್ತಿತ್ತು. ಇವತ್ತೇನಾರ ಬೆಂಗಳೂರಿಗೆ ಆಲ್ಟರ್ನೇಟಿವ್ ಆಗಿ ತುಮಕೂರು ಜಿಲ್ಲೆ ನಾವು ಬೆಳೀತಿದೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಹೇಮಾವತಿ. ಇದಕ್ಕೆ ಸಾಕಷ್ಟು ಮುಖಂಡರುಗಳು, ಹುಚ್ಚಮಾಸ್ತಿಗೌಡರು ಆದಿಯಾಗಿ ಎಲ್ಲರೂ ಕೂಡ ಹೋರಾಟ ಮಾಡಿದ್ದಾರೆ. ಕುಣಿಗಲ್ಗೆ ಯಾರ್ದು ತಕರಾರಿಲ್ಲ. ಸುರೇಶ್ ಗೌಡ್ರು ಹೇಳಿದ್ರು, ಮೊದಲ ನೀರು ಮೂರು ಟಿ ಎಂ ಸಿ ಅಲಾಟ್ಮೆಂಟ್ ಏನಿದೆ ಕುಣಿಗಲ್ ಕೊಟ್ಬಿಡಿ, ಯಾರ್ದು ತಕರಾರಿಲ್ಲ. ಆದ್ರೆ ಇಲ್ಲಿ ಕುಣಿಗಲ್ಗೆ ನೀರು ತಗೊಂಡು ಹೋಗ್ತಿರೋದು ನೆಪ ಮಾತ್ರಕ್ಕೆ. ನಮ್ಮ ಜಿಲ್ಲೆ ಬಿಟ್ಟು ನಮ್ಗಿರುವಂತ ಏನು ನಾಗಮಂಗಲ ಸೇರಿ ಇಪ್ಪತ್ತೈದು ಟಿ ಎಂ ಸಿ ನೀರು ಅಲಾಟ್ಮೆಂಟ್ ಇದೆ. ಅದ್ರಲ್ಲಿ ನಾಗಮಂಗಲದ ನಾಲ್ಕೈದು ಟಿ ಎಂ ಸಿ ಬಿಟ್ಟರೆ ನಮ್ಗಿರುವಂತ ಹದಿನೇಳು ಹದಿನೆಂಟು ಟಿ ಎಂ ಸಿ ನೀರಲ್ಲಿ ಸುಮಾರು ಆರು ಟಿ ಎಂ ಸಿ ನೀರು ಕುಡಿಯ ನೀರು ಇದೆ. ಆ ಕುಡಿಯ ನೀರು ತುಮಕೂರು ಜಿಲ್ಲೆ, ತುಮಕೂರು ನಗರ ಇರ್ಬೋದು, Gubbi ನಗರ ಇರ್ಬೋದು, ತಿಪಟೂರು, ಕೊರಟಗೆರೆ, ಮಧುಗಿರಿ ಎಲ್ಲವಕ್ಕೂ ಕೂಡ ತಗತಾರೆ ಮತ್ತು ರೈತರ ಅಚ್ಚುಕಟ್ಟಿರುವಂತ ನೀರು. ಆದ್ರೆ ಇವರು ಮಾಡ್ತಿರುವಂತ ಈ ಒಂದು ಯೋಜನೆ ದುರಾಲೋಚನೆ ಪೂರಿತವಾದಂತ ಯೋಜನೆ. ನಮ್ಮ ಜಿಲ್ಲೆ ಬಿಟ್ಟು ಇಲ್ಲಿರುವಂತ ನೀರನ್ನ ಕೋಟಾನ ಪಕ್ಕದ ಜಿಲ್ಲೆಗಳಿಗೆ, ನಾನು ಯಾವ ಜಿಲ್ಲೆ ಅಂತ ಹೇಳಕ್ ಹೋಗಲ್ಲ, ಆದ್ರೆ ಆ ಜಿಲ್ಲೆಗಳಿಗೆ ಈ ನೀರನ್ನ ಕಡಿತ ಮಾಡಿ ಡ್ರಿಂಕಿಂಗ್ ವಾಟರ್ ನೆಪದಲ್ಲಿ ತಗೊಂಡು ಹೋಗಕ್ ಮಾಡ್ತಿದ್ದಾರೆ. ಒಂದು ಕಡೆ ಕುಣಿಗಲ್ ನೆಪ, ಇನ್ನೊಂದು ಕಡೆ ಡ್ರಿಂಕಿಂಗ್ ವಾಟರ್ ನೆಪದಲ್ಲಿ ನಮ್ಮ ಜಿಲ್ಲೆ ನೀರನ್ನು ಕಡಿತಗೊಳಿಸ್ಕೊಂಡು ಹೋಗ್ತಿದ್ದಾರೆ. ಇದು ಇವತ್ತು ನಾಳೆಗೆ ಏನು ಗೊತ್ತಾಗೋದಿಲ್ಲ, ಮುಂದಿನ ಪೀಳಿಗೆಗೆ ದೊಡ್ಡ ಮರಣ ಶಾಸನ ಆಗ್ತದೆ. ಇದು ತುಮಕೂರು ಜಿಲ್ಲೆನಲ್ಲಿ ದೊಡ್ಡ ಮಟ್ಟದ ನೀರು ಅಲಾಟ್ಮೆಂಟ್ ಇರೋದು ತುರುವೇಕೆರೆಗೆ, ನಂತರ Gubbi, ನಂತರ ಕುಣಿಗಲ್ಲು, ತದನಂತರ ತುಮಕೂರು ತಾಲೂಕು, ತದನಂತರ ಬೇರೆ ಬೇರೆ ತಾಲೂಕಿದೆ. ಆದ್ರಿಂದ ಈ ಒಂದು ಯೋಜನೆಯಿಂದ ದೊಡ್ಡ ಮಟ್ಟದ ಅಪಾಯ ನಮ್ಗಿದೆ.
ಯಾತ್ರೆ ಮೂಲಕ ಸುರೇಶ್ ಗೌಡ್ರು ಹೇಳ್ದಂಗೆ ಚಾನಲ್ ಒಳಗೆ ಕೂತ್ಕೊಂಡು ಪ್ರತಿಭಟನೆ ಮಾಡ್ಬೇಕು ನಾವು. ಈ ಕಾಮಗಾರಿ ಆಗಕ್ ಬಿಡಬಾರ್ದು. ವೈ ಅವೈಜ್ಞಾನಿಕವಾಗಿ ಡಿ ಕೆ ಶಿವಕುಮಾರ್ ಅವರು ಸಾವಿರದ ಇನ್ನೂರು ಕೋಟಿ ಪ್ರಾಜೆಕ್ಟ್ ನ ಎಕ್ಸ್ಪ್ರೆಸ್ ಕೆನಾಲ್ ಅಂತ ಕಿಕ್ ಬ್ಯಾಕ್ ಪ್ರಾಜೆಕ್ಟ್ ಮಾಡ್ಕೊಂಡು ಸುಮಾರು ಮುನ್ನೂರು ಮುನ್ನೂರ ಐವತ್ತು ಕೋಟಿ ರೂಪಾಯಿ ದುಡ್ಡು ಹೊಡೆಯಕ್ಕೋಸ್ಕರ ರೈತರ ಮೇಲೆ ದರ್ಪ ಅಧಿಕಾರ ತೋರಿಸ್ತಾರೆ. ದಯಮಾಡಿ ನಮ್ಮ ಜಿಲ್ಲೆಯ ಎಲ್ಲಾ ಕಾಂಗ್ರೆಸ್ ಶಾಸಕರುಗಳಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರುಗಳಿರ್ಬೋದು, ಪರಮೇಶ್ವರ್ ಅವರಿರ್ಬೋದು, ರಾಜಣ್ಣ ಅವರಿರ್ಬೋದು, ಜಯಚಂದ್ರ ಅವರಿರ್ಬೋದು, ಇದಕ್ಕೆ ಬ್ರೇಕ್ ಹಾಕ್ಬೇಕು. ಮುಖ್ಯಮಂತ್ರಿಗಳ ಜೊತೆ ಸರ್ವಪಕ್ಷ ಸಭೆ ಕರೆಸಿ ಮುಖ್ಯಮಂತ್ರಿಗಳವ್ರಿಗೆ ಒಂದು ಹೇಳಕ್ ಇಷ್ಟಪಡ್ತೀನಿ. ಸಿದ್ದರಾಮಯ್ಯನವರು ಕಡೆ ಕಾಲದಲ್ಲಿ ಕೆಟ್ಟ ಹೆಸರು ತಗೊಂಬೇಡಿ. ನಮ್ಮ ತಾಲೂಕ್ನಲ್ಲಿ ಕಾಂಗ್ರೆಸ್ಗೆ ಮತ ಹಾಕಿ ಶಾಸಕರನ್ನ ಆಯ್ಕೆ ಮಾಡಿ ವೀರ ಶೂರ ಅಂತ ಅವರು ನಮ್ಮ ತಾಲೂಕು ಗಾಡೆ ಕೋಟೆ ಬಾಗಿಲು ತೆಗೆದು ಡಿ ಕೆ ಶಿವಕುಮಾರ್ ಅವರು ತಮ್ಮ ನಮ್ಮ ರೈತರ ಹಿತಾಸಕ್ತಿನ ಅಡ ಇಟ್ಟಿದ್ದಾರೆ. ನಮ್ಮ ತಾಲೂಕ್ ನಂಬಿಕೆನ ಕಳ್ಕೊಂಡಿದ್ದಾರೆ. ಶಾಸಕರಿಗೆ ಹೇಳಕ್ ಇಷ್ಟಪಡ್ತೀನಿ, ರೈತರ ಶಾಪ ಯಾವತ್ತೂ ತಟ್ಟಂಗಿರಲ್ಲ. ಕೈಲಾಗ್ದಿಲ್ ಮೇಲೆ ಸರೆಂಡರ್ ಆಗ್ಬಿಡ್ಬೇಕು.
ಇನ್ನು ಪ್ರತಿಭಟನೆಯಲ್ಲಿ ದಿಲೀಪ್ ಕುಮಾರ್, ಚಂದ್ರಶೇಖರ ಬಾಬು, ಪ್ರಕಾಶ್, ರವಿ ಹೆಬ್ಬಾಕ, ಬೆಟ್ಟಸ್ವಾಮಿನ, ವಿಜಯ್ ಕುಮಾರ್ ಹಾಗೂ ಎಲ್ಲ ರೈತರು ಭಾಗವಹಿಸಿದ್ರು.